ಮುಡಾ ಹಗರಣದಲ್ಲಿ ಹೇಗಾದರೂ ಮಾಡಿ CM ಸಿದ್ದರಾಮಯ್ಯನವರನ್ನು ಸಿಲುಕಿ ಹಾಕಿಸಲೇಬೇಕು ಅಂತ ಪಣ ತೊಟ್ಟಂಗೆ ಕಾಣ್ತಾ ಇದೆ ಜಾರಿ ನಿರ್ದೇಶನಾಲಯ. ಹಾಗಾಗಿ ಅವರ ಆಪ್ತರನ್ನು ಮತ್ತು ಆಗ ಈ ಹಗರಣ ಆಯ್ತಲ್ಲ ಆ ಸಂದರ್ಭದ DC ಆಗಿದ್ದಂತಹ, ಈಗ ರಾಯಚೂರು MP ಆಗಿರುವಂತಹ ಯಾರು ಕುಮಾರ್ ನಾಯಕ್ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಮಂಡೆ ಬಿಸಿ ಉಂಟಾಗಿದೆ ಸಿದ್ದರಾಮಯ್ಯನವರಿಗೆ, ಹಾಗಾಗಿ ಆ ಹೇಳಿಕೆ ಕೊಟ್ಟರು ಅಂತೇಳಿ. ಬನ್ನಿ ಒಂದು ರಿಪೋರ್ಟ್, ಅದರ ನಂತರ ಮಾತಾಡ್ತೀನಿ.
ಏಯ್ ಏಯ್, ಸುಮ್ಮನೆ ನಿಂತ್ಕೊಳಕ್ಕಾಗಲ್ವಾ?
ಇವತ್ತು ಸಿಎಂ ಸಾಹೇಬ್ರು ಕೆರಳಿದ್ರು. ಅದಕ್ಕೆ ಕಾರಣ ಮುಡಾ ಹಗರಣ. ಮುಡಾ ಹಗರಣ ಇಂಚಿಂಚು ಬಗೆಯುತ್ತಿದೆ ಇಡಿ. ಸಿದ್ದರಾಮಯ್ಯ ಖಾಸಗಿ ಆಪ್ತ ಸಹಾಯಕನಿಗೆ ಗ್ರಿಲ್. ಮುಡಾ 14 ನಿವೇಶನಗಳ ಕಂಟಕ ಯಾವಾಗ ಯಾರ ಬುಡಕ್ಕೆ ಬರುತ್ತಿದೆಯೋ ಗೊತ್ತಿಲ್ಲ. ಒಂದೆಡೆ ಲೋಕಾಯುಕ್ತ ಪೊಲೀಸರು, ಮತ್ತೊಂದ್ ಕಡೆ ನ್ಯಾಯಾಂಗ ತನಿಖೆ ನಡೀತಿದ್ದು ಇಡಿ ಕೂಡ ಹಗರಣವನ್ನ ಬಗೆಯುತ್ತಿದೆ. ಸಿಎಂ ಆಪ್ತ ಸಹಾಯಕ ಸಿಟಿ ಕುಮಾರ್ ಅಲಿಯಾಸ್ ಎಸ್ಜಿ ದಿನೇಶ್ ಕುಮಾರ್ರನ್ನ ಇಡಿ ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ರಾಯಚೂರು ಎಂಪಿ ಕುಮಾರ್ ನಾಯಕ್ ವಿಚಾರಣೆ. ಒಂದು ಕಾಲದಲ್ಲಿ mysuru ಡಿಸಿ ಆಗಿದ್ದ ಕುಮಾರ್ ನಾಯಕ್ ಸದ್ಯ ರಾಯಚೂರು ಕಾಂಗ್ರೆಸ್ ಸಂಸದರಾಗಿದ್ದಾರೆ. ಇವರನ್ನು ಶಾಂತಿನಗರದ ಇಡಿ ಕಚೇರಿಯಲ್ಲಿ ವಿಚಾರಣೆಗೆ ಕರೆಸಲಾಗಿತ್ತು. ಮುಡಾ ಕುಮಾರ್ ಢಮಾರ್ 2000ರಲ್ಲಿ ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಮನವಿ ಸಲ್ಲಿಸಲಾಗಿತ್ತು. ಭೂಮಿ ಮಾಲೀಕ ಅಂತ ಹೇಳಿಕೊಳ್ಳೋ ದೇವರಾಜು ಭೂಸ್ವಾಧೀನ ಕೈ ಬಿಡುವಂತೆ ಪತ್ರ ಬರೆದಿದ್ರು. ಮುಡಾ ಅಧಿಕಾರಿಗಳು ತಹಶೀಲ್ದಾರ್ಗೆ ಸ್ಥಳ ಪರಿಶೀಲಿಸಿ ವರದಿ ನೀಡುವಂತೆ ಡಿಸಿ ಸೂಚಿಸಿದ್ರು. ಅಂದು mysuru ಡಿಸಿ ಆಗಿದ್ದಿದ್ದು ಇದೇ ಕುಮಾರ್ ನಾಯಕ್. ತಹಶೀಲ್ದಾರ್ ವರದಿ ಆಧರಿಸಿ 2003ರಲ್ಲಿ ಕೃಷಿ ಭೂ ಪರಿವರ್ತನೆಯಾಯಿತು. 2004ರಲ್ಲಿ ಅದೇ ಭೂಮಿ ಮಾರಾಟವೂ ಆಯಿತು. 3.16 ಎಕರೆ ಭೂಮಿಯನ್ನ ಖರೀದಿಸಿದ್ದು ಸಿದ್ದರಾಮಯ್ಯ ಪತ್ನಿ ಸಹೋದರ ಮಲ್ಲಿಕಾರ್ಜುನ್. muda case ಬಯಲಿಗೆಳೆದವರ ವಿರುದ್ಧ ಕೇಸ್ ಜಡಿಯೋ ಕಾಮಗಾರಿ ಭರದಿಂದ ಸಾಗ್ತಿದೆ. ಸ್ನೇಹಮಯಿ ಕೃಷ್ಣ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ದೇವರಾಜ್ ಠಾಣೆಯಲ್ಲಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ದೂರು ನೀಡಿದ್ದಾರೆ. Bureau report, Republic Kannada.
ನೋಡಿ, ಇಲ್ಲಿ ಸಿದ್ದರಾಮಯ್ಯ ಸಿಕ್ಕಿ ಬೀಳ್ತಾರಾ ಅನ್ನುವಂಥ ಪ್ರಶ್ನೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತೀನಿ. ಆದರೆ ಡೈರೆಕ್ಟ್ಲಿ ಸಿದ್ದರಾಮಯ್ಯ ಎಲ್ಲೂ ಸಿಕ್ಕಿ ಬಿದ್ದಂಗೆ ಕಾಣ್ತಾ ಇಲ್ಲ ಈಗಿನ ಮಾಹಿತಿಗಳ ಪ್ರಕಾರ. ಹೆಂಗೆ ಅಂತ ಹೇಳ್ತೀನಿ. ಸಿಟಿ ಕುಮಾರ್ ಸಿದ್ದರಾಮಯ್ಯ ಅವರ ಖಾಸಗಿ ಆಪ್ತ ಸಹಾಯಕ. ಸಿದ್ದರಾಮಯ್ಯ ಯಾವಾಗ ಸಿಕ್ಕಿ ಬೀಳ್ತಾರಂತಲೂ ಹೇಳ್ತೀನಿ. ಸಿಟಿ ಕುಮಾರ್ ಸ್ಥಳೀಯ ಕಾರ್ಯಕ್ರಮ ಕೆಲಸ ನೋಡಿಕೊಳ್ತಾ ಇದ್ರು ಅಲ್ಲಿ ಮೈಸೂರಲ್ಲಿ. 2014ರಂದರೂ ಕೇಸ್ ಫಾಲೋಅಪ್ ಮಾಡ್ತಾ ಇದ್ದಾರೆ. ಪಾರ್ವತಿ ಪರವಾಗಿ ಅರ್ಜಿ ವಿಲೇವಾರಿ ಇವರು ಮಾಡಿದರು. ಇದೇ ಕುಮಾರ್ ಸೈಟ್ಗೋಸ್ಕರ ಅರ್ಜಿ ಹಾಕಿದ್ರು. ಇದೇ ಇವರೇ ಪಾರ್ವತಿಯವರ ಹೆಸರಿಗೆ ಸೈಟ್ ಮಾಡಿಕೊಟ್ಟಿದ್ರು ಇವರೇ. 2022 ಖಾತೆಗಾಗಿ ಪಾರ್ವತಿಯವರು ಅರ್ಜಿ ಹಾಕಿದ್ರು. ಈ ಅರ್ಜಿಗೂ ಇದೇ ಕುಮಾರ್ ಸಹಿ ಹಾಕಿದ್ದರಂತೆ.
PA ಮೂಲಕ ಇಲ್ಲಿ ಬರೋದು, PA ಮೂಲಕ ಸಿದ್ದರಾಮಯ್ಯ ಪ್ರಭಾವ ಬಳಸಿದ್ದಾರೆ ಅಂತ, PA ಮೂಲಕ ಬಳಸಿದ್ದಾರೆ ಅಂತ, ಬಳಸಿದೆ ಅಂತಿಲ್ಲ, ನೀವು ಅದನ್ನು ಪುಷ್ಟೀಕರಿಸಬೇಕು. ಬಳಸಿದ್ದಾರೆ ಅಂತ ಆರೋಪ. ಆತನ ಮೇಲೆ ಬೇಕಿದ್ರೆ ಶಿಕ್ಷೆ ಆಗ್ಬೋದು, ಸಿದ್ದರಾಮಯ್ಯಗೆ ಬರಲ್ಲ, ಅಲ್ಲಿ ಪ್ರೂವ್ ಮಾಡೋಕ್ಕಾಗಲ್ಲ ನಿಮಗೆ. ಇದನ್ನು RTI ಕಾರ್ಯಕರ್ತ ಗಂಗರಾಜು ಆರೋಪ ಮಾಡಿರುವಂಥದ್ದು. ಓಕೆ, ಇದು ವೆರಿ ಇಂಪಾರ್ಟೆಂಟು. ಆಮೇಲೆ ಈ ಕಾರಣಕ್ಕಾಗಿ ಭಾಳ ಮುಖ್ಯವಾಗತ್ತೆ. ಆಮೇಲೆ ಈ ಕುಮಾರ್ ಇದ್ದಾರಲ್ಲ, ಯಾರು, ಕುಮಾರ್ ನಾಯಕ್, ಕುಮಾರ್ ನಾಯಕ್ ಮೇಲೆ ಏನು ಆರೋಪ ಬರುತ್ತೆ ಅಂತಂದರೆ, ಆ 2004ರಲ್ಲಿ ಕೃಷಿ ಭೂಮಿ ಖರೀದಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದು ಆಲ್ರೆಡಿ ವಾಸಯೋಗ್ಯ ಭೂಮಿ ಆಗಿರುತ್ತೆ. ವಾಸಯೋಗ್ಯ ಭೂಮಿ ಕೃಷಿ ಭೂಮಿ ಹಂಗಾಗತ್ತೆ? ಮಾಹಿತಿ ಕೊಡಿ ಅಂತೇಳಿ DC ಕೇಳಿರ್ತಾರೆ. ಆಗ ತಹಶೀಲ್ದಾರ್ ಮಾಡ್ಕೊಂಡ್ಬಂದಿರ್ತಾರೆ. ಅಲ್ಲೂ ಕೂಡ DCಗೆ ಏನು ತೊಂದರೆ ಆಗೋದಿಲ್ಲ ನನ್ನ ಪ್ರಕಾರ, ತಹಶೀಲ್ದಾರ್ಗೆ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಆದರೆ ಅದನ್ನು ಮಾಡಿ ಅಂತೇಳಿ ಸಿದ್ದರಾಮಯ್ಯನವರು ಫೋನ್ ಮಾಡಿದ್ರಾ, ಸಿದ್ದರಾಮಯ್ಯನವರು ಪ್ರಭಾವ ಬಳಸಿದ್ರಾ ಅಂತ ಆರೋಪ ಇದೆ ಅಂತೆ. ಪ್ರಭಾವ ಫೋನ್ ಮಾಡಿದ ಸಾಕ್ಷಿ ಇದೆ, ಅವರು ಬಂದು ಬರ್ಕೊಟ್ಟ ಸಾಕ್ಷಿ ಇದೆ ಅಂತ ಮಾತ್ರ ಸಿದ್ದರಾಮಯ್ಯನವರು ಸಿಕ್ಕಾಕೋತಾರೆ. ಆದರೆ ರಾಜಕೀಯವಾಗಿ ಏನಾಗತ್ತೆ ಅಂತಂದರೆ, ಒಂದು ಆರೋಪ ಇದೆ ನಿಮ್ಮ ಮೇಲೆ, ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತಂದಾಗ ರಾಜೀನಾಮೆ ಕೊಡಬೇಕಾಗತ್ತೆ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತಾ ಕಾದು ನೋಡಬೇಕಷ್ಟೆ. ನೆಕ್ಸ್ಟ್, ಮುಡಾ ಹಗರಣದಲ್ಲಿ ಹೇಗಾದರೂ ಮಾಡಿ CM ಸಿದ್ದರಾಮಯ್ಯನವರನ್ನು ಸಿಲುಕಿ ಹಾಕಿಸಲೇಬೇಕು ಅಂತ ಪಣ ತೊಟ್ಟಂಗೆ ಕಾಣ್ತಾ ಇದೆ ಜಾರಿ ನಿರ್ದೇಶನಾಲಯ. ಹಾಗಾಗಿ ಅವರ ಆಪ್ತರನ್ನು ಮತ್ತು ಆಗ ಈ ಹಗರಣ ಆಯ್ತಲ್ಲ ಆ ಸಂದರ್ಭದ DC ಆಗಿದ್ದಂತಹ, ಈಗ ರಾಯಚೂರು MP ಆಗಿರುವಂತಹ ಯಾರು ಕುಮಾರ್ ನಾಯಕ್ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಮಂಡೆ ಬಿಸಿ ಉಂಟಾಗಿದೆ ಸಿದ್ದರಾಮಯ್ಯನವರಿಗೆ, ಹಾಗಾಗಿ ಆ ಹೇಳಿಕೆ ಕೊಟ್ಟರು ಅಂತೇಳಿ. ಬನ್ನಿ ಒಂದು ರಿಪೋರ್ಟ್ ಅದರ ನಂತರ ಮಾತಾಡ್ತೀನಿ.
ಏಯ್ ಏಯ್, ಸುಮ್ಮನೆ ನಿಂತ್ಕೊಳಕ್ಕಾಗಲ್ವಾ?
ಇವತ್ತು ಸಿಎಂ ಸಾಹೇಬ್ರು ಕೆರಳಿದ್ರು. ಅದಕ್ಕೆ ಕಾರಣ ಮುಡಾ ಹಗರಣ. ಮುಡಾ ಹಗರಣ ಇಂಚಿಂಚು ಬಗೆಯುತ್ತಿದೆ ಇಡಿ. ಸಿದ್ದರಾಮಯ್ಯ ಖಾಸಗಿ ಆಪ್ತ ಸಹಾಯಕನಿಗೆ ಗ್ರಿಲ್. ಮುಡಾ 14 ನಿವೇಶನಗಳ ಕಂಟಕ ಯಾವಾಗ ಯಾರ ಬುಡಕ್ಕೆ ಬರುತ್ತಿದೆಯೋ ಗೊತ್ತಿಲ್ಲ. ಒಂದೆಡೆ ಲೋಕಾಯುಕ್ತ ಪೊಲೀಸರು, ಮತ್ತೊಂದ್ ಕಡೆ ನ್ಯಾಯಾಂಗ ತನಿಖೆ ನಡೀತಿದ್ದು ಇಡಿ ಕೂಡ ಹಗರಣವನ್ನ ಬಗೆಯುತ್ತಿದೆ. ಸಿಎಂ ಆಪ್ತ ಸಹಾಯಕ ಸಿಟಿ ಕುಮಾರ್ ಅಲಿಯಾಸ್ ಎಸ್ಜಿ ದಿನೇಶ್ ಕುಮಾರ್ರನ್ನ ಇಡಿ ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ರಾಯಚೂರು ಎಂಪಿ ಕುಮಾರ್ ನಾಯಕ್ ವಿಚಾರಣೆ. ಒಂದು ಕಾಲದಲ್ಲಿ mysuru ಡಿಸಿ ಆಗಿದ್ದ ಕುಮಾರ್ ನಾಯಕ್ ಸದ್ಯ ರಾಯಚೂರು ಕಾಂಗ್ರೆಸ್ ಸಂಸದರಾಗಿದ್ದಾರೆ. ಇವರನ್ನು ಶಾಂತಿನಗರದ ಇಡಿ ಕಚೇರಿಯಲ್ಲಿ ವಿಚಾರಣೆಗೆ ಕರೆಸಲಾಗಿತ್ತು.
ಮೂಡಾ ಕುಮಾರ್ ಢಮಾರ್. 2000ರಲ್ಲಿ ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಮನವಿ ಸಲ್ಲಿಸಲಾಗಿತ್ತು. ಭೂಮಿ ಮಾಲೀಕ ಅಂತ ಹೇಳಿಕೊಳ್ಳೋ ದೇವರಾಜು ಭೂ ಸ್ವಾಧೀನ ಕೈ ಬಿಡುವಂತೆ ಪತ್ರ ಬರೆದಿದ್ರು. ಮುಡಾ ಅಧಿಕಾರಿಗಳು ತಹಶೀಲ್ದಾರ್ಗೆ ಸ್ಥಳ ಪರಿಶೀಲಿಸಿ ವರದಿ ನೀಡುವಂತೆ ಡಿಸಿ ಸೂಚಿಸಿದ್ರು. ಅಂದು mysuru ಡಿಸಿ ಆಗಿದ್ದಿದ್ದು ಇದೇ ಕುಮಾರ್ ನಾಯಕ್. ತಹಶೀಲ್ದಾರ್ ವರದಿ ಆಧರಿಸಿ 2003ರಲ್ಲಿ ಕೃಷಿ ಭೂ ಪರಿವರ್ತನೆಯಾಯಿತು. 2004ರಲ್ಲಿ ಅದೇ ಭೂಮಿ ಮಾರಾಟವೂ ಆಯಿತು. 3.16 ಎಕರೆ ಭೂಮಿಯನ್ನ ಖರೀದಿಸಿದ್ದು ಸಿದ್ದರಾಮಯ್ಯ ಪತ್ನಿ ಸಹೋದರ ಮಲ್ಲಿಕಾರ್ಜುನ್. muda case ಬಯಲಿಗೆಳೆದವರ ವಿರುದ್ಧ ಕೇಸ್ ಜಡಿಯೋ ಕಾಮಗಾರಿ ಭರದಿಂದ ಸಾಗ್ತಿದೆ. ಸ್ನೇಹಮಯಿ ಕೃಷ್ಣ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ದೇವರಾಜ್ ಠಾಣೆಯಲ್ಲಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ದೂರು ನೀಡಿದ್ದಾರೆ. Bureau report, Republic Kannada.
ನೋಡಿ, ಇಲ್ಲಿ ಸಿದ್ದರಾಮಯ್ಯ ಸಿಕ್ಕಿ ಬೀಳ್ತಾರಾ ಅನ್ನೋಂಥ ಪ್ರಶ್ನೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ತೀನಿ. ಆದರೆ ಡೈರೆಕ್ಟ್ಲಿ ಸಿದ್ದರಾಮಯ್ಯ ಎಲ್ಲೂ ಸಿಕ್ಕಿ ಬಿದ್ದಂಗೆ ಕಾಣ್ತಾ ಇಲ್ಲ ಈಗಿನ ಮಾಹಿತಿಗಳ ಪ್ರಕಾರ. ಹೆಂಗೆ ಅಂತ ಹೇಳ್ತೀನಿ. ಸಿ.ಟಿ. ಕುಮಾರ್ ಸಿದ್ದರಾಮಯ್ಯ ಅವರ ಖಾಸಗಿ ಆಪ್ತ ಸಹಾಯಕ. ಸಿದ್ದರಾಮಯ್ಯ ಯಾವಾಗ ಸಿಕ್ಕಿ ಬೀಳ್ತಾರಂತಲೂ ಹೇಳ್ತೀನಿ. ಸಿ.ಟಿ. ಕುಮಾರ್ ಸ್ಥಳೀಯ ಕಾರ್ಯಕ್ರಮ ಕೆಲಸ ನೋಡಿಕೊಳ್ತಾ ಇದ್ರು ಅಲ್ಲಿ ಮೈಸೂರಲ್ಲಿ. 2014ರಂದರೂ ಕೇಸ್ ಫಾಲೋಅಪ್ ಮಾಡ್ತಾ ಇದ್ದಾರೆ. ಪಾರ್ವತಿ ಪರವಾಗಿ ಅರ್ಜಿ ವಿಲೇವಾರಿ ಇವರು ಮಾಡಿದರು. ಇದೇ ಕುಮಾರ್ ಸೈಟ್ಗೋಸ್ಕರ ಅರ್ಜಿ ಹಾಕಿದ್ರು. ಇದೇ ಇವರೇ ಪಾರ್ವತಿಯವರ ಹೆಸರಿಗೆ ಸೈಟ್ ಮಾಡಿಕೊಟ್ಟಿದ್ರು ಇವರೇ. 2022 ಖಾತೆಗಾಗಿ ಪಾರ್ವತಿಯವರು ಅರ್ಜಿ ಹಾಕಿದ್ರು. ಈ ಅರ್ಜಿಗೂ ಇದೇ ಕುಮಾರ್ ಸಹಿ ಹಾಕಿದ್ದರಂತೆ. PA ಮೂಲಕ ಇಲ್ಲಿ ಬರೋದು, PA ಮೂಲಕ ಸಿದ್ದರಾಮಯ್ಯ ಪ್ರಭಾವ ಬಳಸಿದ್ದಾರೆ ಅಂತ, PA ಮೂಲಕ ಬಳಸಿದ್ದಾರೆ ಅಂತ, ಬಳಸಿದೆ ಅಂತಿಲ್ಲ, ನೀವು ಅದನ್ನು ಪುಷ್ಟೀಕರಿಸಬೇಕು. ಬಳಸಿದ್ದಾರೆ ಅಂತ ಆರೋಪ. ಆತನ ಮೇಲೆ ಬೇಕಿದ್ರೆ ಶಿಕ್ಷೆ ಆಗ್ಬೋದು, ಸಿದ್ದರಾಮಯ್ಯಗೆ ಬರಲ್ಲ, ಅಲ್ಲಿ ಪ್ರೂವ್ ಮಾಡೋಕ್ಕಾಗಲ್ಲ ನಿಮಗೆ. ಇದನ್ನು RTI ಕಾರ್ಯಕರ್ತ ಗಂಗರಾಜು ಆರೋಪ ಮಾಡಿರುವಂಥದ್ದು. ಓಕೆ, ಇದು ವೆರಿ ಇಂಪಾರ್ಟೆಂಟು. ಆಮೇಲೆ ಈ ಕಾರಣಕ್ಕಾಗಿ ಭಾಳ ಮುಖ್ಯವಾಗತ್ತೆ. ಆಮೇಲೆ ಈ ಕುಮಾರ್ ಇದ್ದಾರಲ್ಲ, ಯಾರು, ಕುಮಾರ್ ನಾಯಕ್. ಕುಮಾರ್ ನಾಯಕ್ ಮೇಲೆ ಏನು ಆರೋಪ ಬರುತ್ತೆ ಅಂತಂದರೆ, ಆ 2004ರಲ್ಲಿ ಕೃಷಿ ಭೂಮಿ ಖರೀದಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದು ಆಲ್ರೆಡಿ ವಾಸಯೋಗ್ಯ ಭೂಮಿ ಆಗಿರುತ್ತೆ. ವಾಸಯೋಗ್ಯ ಭೂಮಿ ಕೃಷಿ ಭೂಮಿ ಹಂಗಾಗತ್ತೆ? ಮಾಹಿತಿ ಕೊಡಿ ಅಂತೇಳಿ DC ಕೇಳಿರ್ತಾರೆ. ಆಗ ತಹಶೀಲ್ದಾರ್ ಮಾಡ್ಕೊಂಡ್ಬಂದಿರ್ತಾರೆ. ಅಲ್ಲೂ ಕೂಡ DCಗೆ ಏನು ತೊಂದರೆ ಆಗೋದಿಲ್ಲ ನನ್ನ ಪ್ರಕಾರ, ತಹಶೀಲ್ದಾರ್ಗೆ ತೊಂದರೆ ಆಗುವಂಥ ಸಾಧ್ಯತೆ ಇದೆ. ಆದರೆ ಅದನ್ನು ಮಾಡಿ ಅಂತೇಳಿ ಸಿದ್ದರಾಮಯ್ಯನವರು ಫೋನ್ ಮಾಡಿದ್ರಾ, ಸಿದ್ದರಾಮಯ್ಯನವರು ಪ್ರಭಾವ ಬಳಸಿದ್ರಾ ಅಂತ ಆರೋಪ ಇದೆ ಅಂತೆ. ಪ್ರಭಾವ ಫೋನ್ ಮಾಡಿದ ಸಾಕ್ಷಿ ಇದೆ, ಅವರು ಬಂದು ಬರ್ಕೊಟ್ಟ ಸಾಕ್ಷಿ ಇದೆ ಅಂತ ಮಾತ್ರ ಸಿದ್ದರಾಮಯ್ಯನವರು ಸಿಕ್ಕಾಕೋತಾರೆ. ಆದರೆ ರಾಜಕೀಯವಾಗಿ ಏನಾಗತ್ತೆ ಅಂತಂದರೆ, ಒಂದು ಆರೋಪ ಇದೆ ನಿಮ್ಮ ಮೇಲೆ, ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತಂದಾಗ ರಾಜೀನಾಮೆ ಕೊಡಬೇಕಾಗತ್ತೆ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತಾ ಕಾದು ನೋಡಬೇಕಷ್ಟೆ. ನೆಕ್ಸ್ಟ್.